ಎರಡು ಸಾವಿರದ ಇಪ್ಪತ್ತೆರಡರ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆಯನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ, ಇದರ ಲಾಸ ಎಷ್ಟು ಅಂತ ಕೇಳಿದ್ದಾರೆ. ಇಪ್ಪತ್ತೈದು ನಲವತ್ತೈದು ಇಪ್ಪತ್ತೈದು ನಲವತ್ತೈದು ಎಪ್ಪತ್ತೈದರ ಲಾಸ ಎಷ್ಟು ಮಕ್ಕಳೇ? ಐದರ ಮಗ್ಗಿಲಿ ಹೋಗುತ್ತಾ? ಐದು ಐದಲೇ, ಐದು ಒಂಬತ್ತಲೆ, ಐದು ಹದಿನೈದಲೆ, ಕರೆಕ್ಟ್ರಾ? ಮತ್ತೆ ಯಾವ ಮಗ್ಗಿಲಿ ಹೋಗುತ್ತೆ? ಮತ್ತು ಐದರ ಮಗ್ಗಿಲೆ ಹೋಗ್ಬೋದು. ಐದು ಮೂರಲೆ, ಐದು ಒಂದಲೆ, ಹೌದಾ ಮಕ್ಕಳೇ? ಹೌದಲ್ವಾ? ಸೊ ಮತ್ತು ಮೂರು ಮಗ್ಗಿಲಿ ಹೋಗುತ್ತದು. ಮೂರು ಮೂರಲೆ, ಮೂರು ಒಂದಲೆ, ಕರೆಕ್ಟಾ? ಸೊ ಅಲ್ಲಿಗೆ ಲಾಸ ಏನಾಗ್ತದೆ? ಲಾಸ ಏನಾಗುತ್ತೆ? ಐದು ಇಂಟು ಐದು ಇಂಟು ಮೂರು ಇಂಟು ಮೂರು, ಐದೈದಲೆ ಇಪ್ಪತ್ತೈದು, ಮೂರು ಮೂರಲೆ ಒಂಬತ್ತು, ಇಪ್ಪತ್ತೈದು ಒಂಬತ್ತಲೆ ಇನ್ನೂರ ಇಪ್ಪತ್ತ ಐದು. ಆಪ್ಷನ್ ಇನ್ನೂರ ಇಪ್ಪತ್ತೈದು, ಆಪ್ಷನ್ ಡಿ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಚಲೆ, ಎರಡು ಮೂರು ಬೈ ನಾಲ್ಕು ಮೀಟರ್ ಉದ್ದದ ಒಂದು ತಂತಿಯ ತುಂಡು ಎರಡು ತುಂಡುಗಳಾಗಿ ಮುರಿಯಿತು. ಒಂದು ತುಂಡು ಮತ್ತೊಂದು ತುಂಡಿಗಿಂತ ಐದು ಬೈ ಎಂಟು ಮೀಟರ್ ಜಾಸ್ತಿ ಉದ್ದ ಇದೆ. ಹೆಚ್ಚು ಉದ್ದವಿರುವ ತಂತಿ ತಂತಿಯ ಉದ್ದ ಇದಾಗಿದೆ. ಯಾವುದಾಗಿದೆ? ಏನಂತ ಹೇಳಿದರೆ, ಒಂದು ತಂತಿ ಇತ್ತಪ್ಪ, ಒಂದು ತಂತಿ ಇತ್ತು. ಎಷ್ಟಿತ್ತಿದ್ದು ಮುಂಚೆ? ಎರಡು ಎರಡು ಮೂರು ಬೈ ನಾಲ್ಕು ಮೀಟರ್ ಉದ್ದ ಇತ್ತಿದ್ದು. ಎಷ್ಟು ಮೀಟರ್ ಉದ್ದ ಇತ್ತು? ಎರಡು ಮೂರು ಬೈ ನಾಲ್ಕು ಮೀಟರ್ ಉದ್ದವಿರುವ ಒಂದು ತಂತಿ ಇತ್ತು, ಇಷ್ಟು ಉದ್ದ ತಂತಿ. ಈ ತಂತಿನ ಏನು ಮಾಡಿಬಿಟ್ಟಿದ್ದಾರೆ? ಎರಡು ಭಾಗವಾಗಿ ಮುರಿದಿದ್ದಾರೆ, ತುಂಡಾಗಿದೆ. ಹೌದಾ? ಎರಡು ಭಾಗ ತುಂಡು ಮಾಡಿಬಿಟ್ಟಿದ್ದಾರೆ, ಸರಿನಾ? ಈ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ ಆಯಿತು. ಆ ಆ ತಂತಿ ತುಂಡಾಯ್ತಲ್ಲ, ಅದು ಯಾವ ರೀತಿ ತುಂಡಾಗಿದೆ? ಒಂದು ತುಂಡು ಮತ್ತೊಂದು ತುಂಡಿಗಿಂತ ಒಂದು ತುಂಡು ಮತ್ತೊಂದು ತುಂಡಿಗಿಂತ ಐದು ಬೈ ಎಂಟು ಮೀಟರ್ ಜಾಸ್ತಿ ಉದ್ದ ಇದೆ. ಹಾಗಾದರೆ ಒಂದನ್ನು ಎಕ್ಸ್ ಅಂತ ಕರೆದ್ರೆ, ಒಂದನ್ನು ಎಕ್ಸ್ ಅಂತ ಕರಿತೀನಿ, ಇನ್ನೊಂದು ಏನಿರುತ್ತೆ? ಎಕ್ಸ್ಗಿಂತ ಐದು ಬೈ ಎಂಟು ಮೀಟರ್ ಏನಾಗಿರುತ್ತೆ? ಜಾಸ್ತಿ ಇರುತ್ತೆ, ಕರೆಕ್ಟ್? ಒಂದನ್ನು ಎಕ್ಸ್ ಅಂತ ತಗೊತೀನಿ, ಒಂದನ್ನು ಎಕ್ಸ್ ಎಕ್ಸ್ ಮೀಟರ್ ಇರಲಿ, ಒಂದು ಒಂದು ತಂತಿ ಉದ್ದ ಎಷ್ಟಿರುತ್ತೆ? ಎಕ್ಸ್ ಮೀಟರ್ ಅಂತ ಇರಲಿ. ಹಾಗಾದರೆ ಇನ್ನೊಂದು ಅದಕ್ಕಿಂತ ಐದು ಬೈ ಎಂಟು ಮೀಟರ್ ಜಾಸ್ತಿ ಇರುತ್ತೆ. ಅಂದರೆ ಎಕ್ಸ್ಗಿಂತ ಐದು ಬೈ ಎಂಟು ಮೀಟರ್ ಜಾಸ್ತಿ, ಎಕ್ಸ್ ಪ್ಲಸ್ ಐದು ಬೈ ಎಂಟು ಮೀಟರ್, ಎಕ್ಸ್ ಪ್ಲಸ್ ಐದು ಬೈ ಎಂಟು ಮೀಟರ್. ಅವೆರಡೂ ಸೇರಿದ್ರೆ ಏನಾಗುತ್ತೆ? ಎರಡು ಮೂರು ಬೈ ನಾಲ್ಕು ಮೀಟರ್ ಆಗುತ್ತೆ, ಹೌದಾ ಇಲ್ವಾ? ಅವೆರಡೂ ತಂತಿಗಳು ಸೇರಿದ್ರೆ ಮತ್ತೆ ಏನಾಗ್ತದೆ? ಹಳೆ ತಂತಿ ಉದ್ದ ಎಷ್ಟಾಗುತ್ತೆ? ಎರಡು ಮೂರು ಬೈ ನಾಲ್ಕು ಮೀಟರ್, ರೈಟ್? ಹಾಗಾದರೆ ಹೆಚ್ಚು ಉದ್ದವಿರುವ ತಂತಿಯ ಉದ್ದ, ಹೆಚ್ಚು ಉದ್ದ ಯಾವುದಿದೆ ಮಕ್ಕಳೇ?
Very good. ಇದು ತಾನೇ ನಮಗೆ ದೊಡ್ಡ ತಂತಿ, ಇದು ತಾನೇ ನಮ್ಮ ದೊಡ್ಡ ತಂತಿ, ಹೆಚ್ಚು ಉದ್ದ ಇರುವ ತಂತಿ. ನಾವು ಈ ಲೆಕ್ಕ ಮಾಡ್ಬೇಕಾದ್ರೆ ಮೊದಲು ಸಿಗುವ ಮೌಲ್ಯ ಯಾವುದು? ಎಕ್ಸ್ನ ಬೆಲೆ. ಬಹುತೇಕ ಎಕ್ಸ್ನ ಬೆಲೆ ಆಪ್ಷನ್ ಎ ಬಿ ಸಿ ಎಲ್ಲಾದರೂ ಕೊಟ್ಟಿರ್ತಾರೆ ನೋಡಿರ್ಬೇಕಾರೆ. ಆದರೆ ನಮಗೆ ನಿಜವಾಗ್ಲೂ ಬೇಕಾಗಿರುವ ತಂತಿಯ ಉದ್ದ ಎಷ್ಟು? ಎಕ್ಸ್ ಪ್ಲಸ್ ಐದು ಬೈ ಎಂಟು ಮೀಟರ್, ಸಾರಿ ಐದು ಬೈ ಎಂಟು ಮೀಟರ್, ಎಸ್ ಐದು ಬೈ ಎಂಟು ಮೀಟರ್. ಇದು ಅತಿ ಹೆಚ್ಚು ಉದ್ದ ಇರುವ ತಂತಿ. ಮಾಡೋಣ. ಎಕ್ಸ್ ಪ್ಲಸ್ ಐದು ಬೈ ಎಂಟು ಪ್ಲಸ್ ಮೀಟರ್ ಅಂತ ಬರಿತಾ ಇಲ್ಲ, ಎಲ್ಲದಕ್ಕೂ ಮೀಟರ್ ಇರೋ ಕಾರಣಕ್ಕೆ ಎರಡು ಮೂರು ಬೈ ನಾಲ್ಕು ಮೀಟರ್. ಏನಾಗುತ್ತೆ ಮಕ್ಕಳೇ ಇದು? X plus X two X. ಈ ಐದು ಬೈ ಎಂಟನ್ನ ಆ ಕಡೆ ಕಳಿಸ್ಬಿಟ್ರೆ ಏನಾಗುತ್ತೆ? ಎರಡು ಮೂರು ಬೈ ನಾಲ್ಕರ ಪಕ್ಕ ಹೋಗುತ್ತಾ? ಐದು ಬೈ ಎಂಟು. Yes or no? Yes or no? So ಇದು ವಿಷಮ ಇದ್ದದನ್ನು ಮಿಶ್ರ ಮಾಡ್ಕೊಂಬಿಡೋಣ, ಸಾರಿ ಮಿಶ್ರ ಇದ್ದದನ್ನು ವಿಷಮ ಮಾಡ್ಕೊಳ್ಳೋಣ. ನಾಲ್ಕೆರಡಲೆ ಎಂಟು, ಎಂಟು ಪ್ಲಸ್ ಮೂರು ಹನ್ನೊಂದು ಬೈ ನಾಲ್ಕು, ಎರಡು ಎಕ್ಸ್ is equal to ನಾಲ್ಕು ಮತ್ತು ಎಂಟರ ಲಾಸ ಎಷ್ಟಾಗುತ್ತೆ? ಎಂಟು. ನಾಲ್ಕು ಎಷ್ಟಲೇ ಎಂಟು ಮಕ್ಕಳೇ? ನಾಲ್ಕು ಎರಡಲೆ ಎಂಟು ಒಂದಲೇ ಎಂಟು, ಹನ್ನೆರಡು ಎರಡಲೆ ಇಪ್ಪತ್ತೆರಡು ಮೈನಸ್ ಐದು ಒಂದಲೇ ಐದು, ಟೂ ಎಕ್ಸ್. ಈ ಎಂಟು ಮೇಲೆ ಹೋಗ್ತದ ಮಕ್ಕಳೇ? ಬೇಡ, ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅಲ್ಲೇ ಇರಲಿ. Two x is equal to ಇಪ್ಪತ್ತೆರಡರಲ್ಲಿ ಐದು ಹೋದರೆ ಹದಿನೇಳು ಬೈ ಎಂಟು, ಎಂಟು ಎರಡು ಕೆಳಗೆ ಹೋಗ್ತದ್ರ? ಎರಡು ಕೆಳಗೆ ಹೋಗ್ತದ? ಎಕ್ಸ್ ಒಂಟಿ ಮಾಡ್ಬೇಕಂದ್ರೆ ನಾನು ಎರಡು ಕೆಳಗೆ ಹೋದ್ರೆ ಎಷ್ಟಾಗುತ್ತೆ ಮಕ್ಕಳೇ? ಎಂಟೆರಡಲೆ ಹದಿನಾರು ಆಗ್ತದ? ಇಲ್ಲ ಅದನ್ನೊಂದು ಸ್ಟೆಪ್ ಬರಿಬೇಕ್ರ? ಎರಡು ಕೆಳಗೆ ಹೋದರೆ ಎಂಟೆರಡಲೆ ಎಷ್ಟಾಗುತ್ತೆ? ಎಂಟೆರಡಲೆ ಎಷ್ಟಾಗುತ್ತೆ? ಹದಿನಾರು ಆಗುತ್ತೆ. ಸೊ ಹದಿನಾರು ಬರ್ತಿದ್ದೀನಿ. ಹದಿನೇಳು ಬೈ ಹದಿನಾರು, ಹದಿನೇಳು ಬೈ ಹದಿನಾರು ಇದು ಎಕ್ಸ್ನ ಬೆಲೆ. ನಮಗೆ ಬೇಕಾಗಿರೋದು ಯಾವುದು? ಎಕ್ಸ್ ಪ್ಲಸ್ ಐದು ಬೈ ಎಂಟು ಮೀಟರ್, ಹೌದು ತಾನೆ? ನಮಗೆ ಬೇಕಾಗಿರೋದು ಯಾವ್ದು ಮಕ್ಕಳೇ? ಎಕ್ಸ್ ಪ್ಲಸ್ ಐದು ಬೈ ಎಂಟು ಮೀಟರ್. ಎಕ್ಸ್ ಎಷ್ಟು ಬಂತು? ಹದಿನೇಳು ಬೈ ಹದಿನಾರು ಮೀಟರ್ ಪ್ಲಸ್ ಐದು ಬೈ ಎಂಟು ಮೀಟರ್. ಏನಾಗುತ್ತೆ ಮಕ್ಕಳೇ ಲಾಸ? ಮತ್ತೆ ಲಾಸ್ ಏನಾಗ್ತದೆ? ಹದಿನಾರು ಎಷ್ಟಲೇ ಹದಿನಾರು, ಎಂಟು ಎರಡಲೆ ಹದಿನೇಳು ಪ್ಲಸ್ ಐದೆರಡಲೆ ಹತ್ತು, ಇಪ್ಪತ್ತೇಳು ಬೈ ಹದಿನಾರು. ಅಥವಾ ಇದನ್ನೇನಂತ ಬರಿಬೋದು ನಾನು? ಹದಿನಾರು ಒಂದಲೇ ಹದಿನಾರು, ಶೇಷ ಶೇಷ ಹನ್ನೊಂದು, ಒಂದು ಹನ್ನೊಂದು ಬೈ ಹದಿನಾರು ಮೀಟರ್. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಸರಿನಾ? ಅರ್ಥ ಆಯ್ತಾ ಹೇಗೆ ಮಾಡೋದು ಅಂತ? ಹೇಗೆ ಮಾಡೋದು ಅರ್ಥ ಆಯ್ತಾ? ಎಕ್ಸ್ನ ಬೆಲೆ ಕಂಡುಹಿಡಿಬೇಕು, ಎಕ್ಸ್ನ ಬೆಲೆ ಕಂಡುಹಿಡಿದ ಮೇಲೆ ಈ ದೊಡ್ಡ ತಂತಿಯ ಉದ್ದನ ಕಂಡುಹಿಡಿಬೇಕಷ್ಟೇ. ಬಹಳ ಸರಳ ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆ. ಚೇತನ್, ನಿದ್ದೆ ಮಾಡ್ತಿದ್ದೀರಾ? ಈ ಪ್ರಶ್ನೆ ಈ ಹಿಂದೆ ಒಂದ್ಸರಿ ಬಂದಂಗಿತ್ತಲ್ಲ, ಹೌದಲ್ವಾ?
Option C.
ಹೌದಾ? ಒಂದು ಬೈ ಹದಿನಾರು ಇದ್ದಿದ್ರೆ ಏನಂತ ಬರಿಬೋದಿತ್ತು ನಾವು? Zero point zero point zero six two five. ಆದರೆ ಇಲ್ಲಿ ಹನ್ನೆರಡು ಒಂದು ಬೈ ಹದಿನಾರು ಅಂತ ಇದೆ. ಸೊನ್ನೆ ಬದಲು ಏನು ಇಡ್ಬೇಕು ನಾವು? ಹನ್ನೆರಡು ಇಡಬೇಕು, ಯಾಕಂದರೆ ಇದು ಪೂರ್ಣ ಸಂಖ್ಯೆ, ಪೂರ್ಣಾಂಕ. ಮುಂದಿನ ಮುಂದಿನ ಪ್ರಶ್ನೆ, ಅತ್ಯಂತ ಚಿಕ್ಕ ನಾಲ್ಕು ಅಂಕಿಗಳ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಸಿಗುವ ಉತ್ತರ. ಅತ್ಯಂತ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆ ಯಾವ್ದು ಮಕ್ಕಳೇ? ಸಾವಿರ. ಇದರ ಅವಿಭಾಜ್ಯ ಅಪವರ್ತನೀಕರಣ ಮಾಡೋಣ. ಎರಡು, ಎರಡು ಐದಲೇ ಹತ್ತು, ಸೊನ್ನೆಗೆ ಸೊನ್ನೆ, ಎರಡು.
ಸಮ ಸಂಖ್ಯೆನೂ ಬಂದವೆ ಹಂಗ ಅದ್ರಾಗೆ ನೋಡ್ಬೋದು ಆಪ್ಷನ್ಸ್.
ಚೆಕ್ ಮಾಡೋಣ, ಚೆಕ್ ಮಾಡೋಣ. ಎರ್
The time is seven A M.
ಓ ಸಮಸಂಖ್ಯೆ ಅಲ್ಲ ಅದು, ಭಾಜ್ಯ ಸಂಖ್ಯೆ, ಭಾಜ್ಯ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ ಇರಬೇಕಿತ್ತು. ಭಾಜ್ಯ ಸಂಖ್ಯೆಗಳು ಎಲ್ಲಿಂದ ಬಂದ್ವು ಇವು? ಇವು ಮೂರು ಹೋಯ್ತಂದ್ರೆ ಉಳಿದಿದ್ದೆ ಅದು ಆಪ್ಷನ್ ಸಿ. ನೇರವಾಗಿ ಹೇಳ್ಬೋದು. ಒಮ್ಮೆ ಮಾಡೋದಾದರೆ ಈ ರೀತಿ ಮಾಡಬೇಕಿತ್ತು. ಎರಡು ಇಪ್ಪತ್ತೈದಲೇ, ಮತ್ತೆ ಎರಡರಿಂದ ಹೋಗ್ತದೆ, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಶೇಷ ಒಂದು, ಎರಡು ಐದಲೇ ಹತ್ತಾಗ್ತದೆ. ಮತ್ತು ಐದರಿಂದ ಹೋಗ್ತದೆ ಇದು, ಕರೆಕ್ಟ್. ಐದು ಇಪ್ಪತ್ತೈದಲೇ ಐದು ಐದಲೇ ಐದು ಒಂದಲೇ, ಐದು ಮೂರು ಸರಿ ಬರುತ್ತೆ, ಎರಡು ಮೂರು ಸರಿ ಬರ್ತದೆ, ಎರಡು ಮೂರು ಸರಿ, ಐದು ಮೂರು ಸರಿ. ಎಲ್ಲಿದೆ ಅದು? Option C. Option C ಇದಕ್ಕೆ ಸರಿಯಾದ ಉತ್ತರ. ನೀವು ಹೇಳಿದಾಗೆ ಎಲಿಮಿನೇಟೇ ಮಾಡ್ಬಿಡ್ಬೋದು ಮಾಡಿಬಿಡ್ಬೋದಿತ್ತು. ಅವಿಭಾಜ್ಯ ಸಂಖ್ಯೆಗಳು ಎಲ್ಲಿದೆ ಅಂತ ನೋಡಿದಿದ್ರೆ ಅಷ್ಟು ನೋಡಿದರೂ ಸಾಕಿತ್ತು ನಮಗೆ. ಓಕೆ, ಮುಂದಿನ ಪ್ರಶ್ನೆ ಮಕ್ಕಳೇ. ಒಂದು ಸಂಖ್ಯೆಯಿಂದ ಆ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕಳೆಯಲಾಗಿದೆ. ಫಲಿತಾಂಶ ಸಂಖ್ಯೆಯು ಯಾವಾಗಲೂ ಇದರಿಂದ ಭಾಗಿಸಲ್ಪಡುತ್ತದೆ. ಒಂದು ಸಂಖ್ಯೆಯಿಂದ ಆ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕಳೆಯಲಾಗಿದೆ. ಫಲಿತಾಂಶ ಸಂಖ್ಯೆಯು ಯಾವಾಗಲೂ ಇದರಿಂದ ಭಾಗಿಸಲ್ಪಡುತ್ತದೆ. ಈ ಹಿಂದೆ ಒಂದ್ಸರಿ ಬಂದಿತ್ತು, ಯಾವ ಮಗ್ಗಿಂದ ಭಾಗಿಸಲ್ಪಡುತ್ತದೆ? ಒಂಬತ್ತು. Very good, very good. ಯಾವುದಾದ್ರು ಈ ಥರ ಕ್ವಶನ್ ಬಂದುಬಿಟ್ರೆ ಏನು ಮಾಡ್ಬೇಕು ಗೊತ್ತಾ ಮಕ್ಕಳೇ? ಯಾವುದಾದ್ರೂ ಒಂದು ಸಂಖ್ಯೆ ತಗೊಳ್ಳೋಣ. ಮುನ್ನೂರ ಹದಿನೇಳು, ಮುನ್ನೂರ ಮುನ್ನೂರ ಹದಿನಾರು, ಯಾವುದಾದ್ರೂ ಒಂದು ಸಂಖ್ಯೆ. ಯಾವ್ದು ನೀನು ನೀವೇ ಹೇಳಪ್ಪ ಯಾವುದು? ಮೂವತ್ತೊಂದು. ಮೂವತ್ತೊಂದು. ಒಂದು ಸಂಖ್ಯೆಯಿಂದ ಆ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕಳೆಯಲಾಗುತ್ತದೆ. ಈ ಸಂಖ್ಯೆ ಅಂಕಿಗಳ ಮೊತ್ತ ಎಷ್ಟಾಗುತ್ತೆ? ನಾಲ್ಕು. ಮೂವತ್ತೊಂದರಿಂದ ನಾಲ್ಕು ಕಳೆದ್ರೆ ಎಷ್ಟು ಬರುತ್ತೆ? ಇಪ್ಪತ್ತೇಳು. ಇನ್ನೊಂದು ಯಾವ್ದಾದ್ರು ಸಂಖ್ಯೆ ಹೇಳ್ರಿ. ತೊಂಬತ್ತೈದು. ಓಕೆ, ತೊಂಬತ್ತೈದು ಅಂಕಿಗಳ ಮೊತ್ತ ಎಷ್ಟಾಗುತ್ತೆ? ಹದಿನಾಲ್ಕು. ಇದನ್ನು ಕಳೆದ್ರೆ ಏನಾಗುತ್ತದೆ? ಕಳೆದ್ರೆ ಏನಾಗ್ತದೆ? ಎಂಬತ್ತೊಂದು. ಇದು ಯಾವಾಗಲೂ ಯಾವ ಮಗ್ಗಿಲಿ ಭಾಗ ಆಗ್ತದೆ? ಈ ಥರ ಮೂರ್ನಾಲ್ಕು ಸಂಖ್ಯೆ ಇನ್ನೂ ತಗೊಂತೀರಿ, ತಗೊಂಡು ನೋಡ್ರಿ, ಪ್ರತಿ ಸಾರಿನೂ ಅದು ಒಂಬತ್ತರಿಂದ ಭಾಗವಾಗುವಂತಹ ಸಂಖ್ಯೆಗಳನ್ನೇ ಕೊಡ್ತದೆ. ಸೊ ಹಾಗಾಗಿ ಅದು ಯಾವಾಗಲೂ ಯಾವುದರಿಂದ ಭಾಗಿಸಲ್ಪಡ್ತದೆ? ಆಪ್ಷನ್ ಡಿ, ಒಂಬತ್ತು. Very good. ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಒಂದು ಸಾರಿ ಇದೇ ಥರ ಪ್ರಶ್ನೆ ಬಂದಿತ್ತು, ಇದೇ ಥರ ಪ್ರಶ್ನೆ ಬಂದಿತ್ತು. ಆಪ್ಷನ್ ಡಿ ಅಲ್ಲೂ ಸಹ ಒಂಬತ್ತು ಉತ್ತರ ಆಗಿತ್ತು. ಎನಿವೇಸ್, ಎರಡು ಅಂಕೆಯ ಸ್ವಾಭಾವಿಕ ಸಂಖ್ಯೆಗಳ ಸಂಖ್ಯೆ ಎಷ್ಟಿದ್ದಾವೆ?
ಎರಡು ಅಂಕಿಯ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟಿದ್ದಾವೆ? ತೊಂಬತ್ತು. ತೊಂಬತ್ತು ಇಷ್ಟೇ ತಾನೇ. ಹನ್ನೊಂದರಿಂದ ಅಲ್ಲ ಸಾರಿ ಹತ್ತರಿಂದ ಹತ್ತು ಸೇರ್ತದೆ, ಹತ್ತು ಸೇರ್ತದೆ ಮಕ್ಕಳೇ. ಹತ್ತು, ಹನ್ನೊಂದು, ಹನ್ನೆರಡು ಈ ರೀತಿ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತರವರೆಗೂ ಎಷ್ಟು ಅಂಕಿಗಳಿದಾವೆ? ತೊಂಬತ್ತಿದಾವೆ. ನಾನು ಟ್ರಿಕ್ ಹೇಳ್ಕೊಟ್ಟಿದ್ದೆ. ಒಂದು ಅಂಕಿಯ ಸಂಖ್ಯೆಗಳು ಎಷ್ಟಿದಾವೆ? ಒಂಬತ್ತು. ಎರಡು ಅಂಕಿಯ ಸಂಖ್ಯೆಗಳು ಎಷ್ಟಿದಾವೆ? ಹಾಂ, ತೊಂಬತ್ತು. ಮೂರು ಅಂಕಿಯ ಸಂಖ್ಯೆಗಳು ಒಂಬೈನೂರು. ನಾಲ್ಕು ಅಂಕಿಯ ಸಂಖ್ಯೆಗಳು, ಐದು ಅಂಕಿಯ ಸಂಖ್ಯೆಗಳು ಹೇಳ್ಕೊಟ್ಟಿದ್ದೆ ಹೇಗೆ ಹೋಗುತ್ತಿದ್ದು ಅಂತ, ಹೌದಾ? ಎರಡು ಅಂಕಿಯ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟಿದ್ದಾವೆ? ತೊಂಬತ್ತು. ನಾನೊಂದು ಪ್ರಶ್ನೆ ಕೇಳ್ಬೋದಾ? ಇದರ ಮೇಲೆ ಒಂದು ಕ್ವಶನ್ ಕೇಳ್ಬೋದಾ? ನಾನು ಹೊಸ ಪ್ರಶ್ನೆ, ಕ್ವಶನ್ ಪೇಪರ್ ಇಲ್ಲ, ನಾನೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಒಂದು ಅಂಕಿಯ ಪೂರ್ಣ ಸಂಖ್ಯೆಗಳು ಎಷ್ಟಿದ್ದಾವೆ? ಹತ್ತು. ಸೊನ್ನೆನೂ ಸೇರ್ತದ ಗೊತ್ತಾ? ಸೊನ್ನೆನೂ ಸೇರ್ತದೆ ಗೊತ್ತಲ್ವಾ? ಸೊನ್ನೆ ಒಂದು ಎರಡು ಮೂರು ಅಂತ ಎಣಿಸ್ತೀರಿ. ಸೊನ್ನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತಾಗ್ತವೆ. ನೆನಪಿರಲಿ, ಕ್ವಶನ್ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಹಾಂ, ಮುಂದಿನ ಪ್ರಶ್ನೆ, ಝೀರೋ ಪಾಯಿಂಟ್ ಝೀರೋ ಎರಡು ಏಳು ಎರಡು ಐದನ್ನು ಅತ್ಯಂತ ಸರಳವಾದ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಕೆಳಗಿನ ಫಲಿತಾಂಶ ದೊರೆಯುತ್ತದೆ. ಇದನ್ನು ನಾವು ಏನಾದರೂ ಕಂಠಪಾಠ ಮಾಡಿದ್ವಾ? ಇಲ್ಲ. ಮಾಡಿದ್ವಾ? ಝೀರೋ ಪಾಯಿಂಟ್ ಝೀರೋ ಏಳು ಎರಡು ಐದು ಯಾವುದು?
Option B.
ಕಂಠಪಾಠ ಮಾಡಿದ್ವಾ? ಕಂಠಪಾಠ ಮಾಡಿಲ್ಲ ನಾವು. ನಾವು ಕಂಠಪಾಠ ಮಾಡಿರೋದು ಹನ್ನೊಂದರವರೆಗೂ, ಮತ್ತು ಕೆಲವು ವಿಶೇಷ ಭಿನ್ನರಾಶಿಗಳನ್ನು ಅಷ್ಟೇ. ಇದು ಬಂದಿಲ್ಲ ಎಲ್ಲೋದು. ಸೊ ನಾವೇನು ಮಾಡಬೇಕು, ಝೀರೋ ಪಾಯಿಂಟ್ ಝೀರೋ ಏಳು ಎರಡು ಐದು ಅಂತ ಇದೆಯಲ್ಲ, ಪಾಯಿಂಟ್ ಇಲ್ಲ ಅಂದ್ಕೊಂಡು ಬರೀ ಅದನ್ನಷ್ಟೇ ಬರೀರಿ. ಮೇಲ್ಗಡೆ ಇರುವ ಅಂಕೆ ಸೊನ್ನೆ ಅಲ್ಲದ ಅಂಕೆಗಳನ್ನ ಬರ್ಕೊಳ್ಳಿ, ಸೊನ್ನೆ ಅಲ್ಲದ ಅಂಕೆಗಳನ್ನ ಬರ್ಕೊಳ್ರಿ. ಮತ್ತು ಮಧ್ಯದಲ್ಲಿ ಸೊನ್ನೆ ಬಂದರೆ ಅದನ್ನು ಬರಿಬೇಕಾಗ್ತದೆ, ಅದು ಬಂದಿಲ್ಲ ಇಲ್ಲಿ. ಪಾಯಿಂಟ್ ಆದಮೇಲೆ ಎಷ್ಟು ಅಂಕೆಗಳಿದ್ದಾವೆ? ಎಷ್ಟು ಅಂಕೆಗಳಿದ್ದಾವೆ? ನಾಲ್ಕು ಸೊನ್ನೆ ಬರಿಬೇಕಾಗಾದ್ರೆ ಪಕ್ಕ ಒಂದು ಬರೀರಿ. ಓಕೆ, ಇದನ್ನು ಯಾವ ಮಗ್ಗಿಲಿ ಭಾಗಿಸ್ಬೋದು? ಇಪ್ಪತ್ತೈದರ ಮಗ್ಗಿಯಲ್ಲಿ. Very good. ಇಪ್ಪತ್ತೈದು ನಾಲ್ಕಲೆ ಎರಡು ಸೊನ್ನೆಗೆ ಎರಡು ಸೊನ್ನೆ. ಇದು ಇಪ್ಪತ್ತೈದರ ಮಗ್ಗಿಯಲ್ಲಿ ಮಾಡೋದಾದರೆ ಇಪ್ಪತ್ತೈದು ಎರಡಲೆ ಐವತ್ತು, ಶೇಷ ಶೇಷ ಇಪ್
ಇಪ್ಪತ್ತೆರಡು.
ಶೇಷ ಇಪ್ಪತ್ತೆರಡಪ್ಪ. ಇಪ್ಪತ್ತೈದು ಒಂಬತ್ತಲೆ ಇನ್ನೂರ ಇಪ್ಪತ್ತೈದು, ಒಟ್ಟಾರೆ ಇಪ್ಪತ್ತೊಂಬತ್ತು ಬೈ ನಾನ್ನೂರು. ಇದನ್ನು ಮತ್ತೆ ಭಾಗಾಕಾರ ಮಾಡಲಿಕ್ಕಾಗಲ್ಲ, ಯಾಕಂದರೆ ಇಪ್ಪತ್ತೊಂಬತ್ತು ಒಂದೊಂದೊಂದು ಅವಿಭಾಜ್ಯ ಸಂಖ್ಯೆ, ಮುಂದೆ ಭಾಗಾಕಾರ ಆಗಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಓಕೆ, ಮುಂದಿನ ಪ್ರಶ್ನೆ ಚಲೆ ಸಣ್ಣ ಕೊಟಾಸ್ ಏನಾಗ್ತದೆ ಇಲ್ಲಿ? ಒನ್ ಬೈ ಹದಿಮೂರು ಏಳು ಪ್ಲಸ್ ಎರಡು ಇಂಟು ಐದು ಇಂಟು ಹನ್ನೊಂದು ಪ್ಲಸ್ ಎರಡು ಇಂಟು ಹದಿಮೂರು. ಒಂದು ಬೈ ಹದಿಮೂರು ಏಳು ಪ್ಲಸ್ ಎರಡು ಇಂಟು ಐದು ಇಂಟು ಹನ್ನೊಂದು ಪ್ಲಸ್ ಎರಡು ಇಂಟು ಹದಿಮೂರು. ಯಾವ್ದು ಮಾಡ್ಬೇಕು ಮೊದಲು ನಾವು? ನಾನು ಬ್ರ್ಯಾಕೆಟ್ ಹಾಕ್ಬಿಡ್ತೀನಿ ನೋಡಿ ಮಕ್ಕಳೇ, ಗುಣಾಕಾರ ಅಂದ ತಕ್ಷಣ ಇಲ್ಲೂ ಒಂದಿದೆ ಗುಣಾಕಾರ.
ಗುಣಾಕಾರ ಎಲ್ಲೆಲ್ಲಿ ಇರ್ತದೆ ನಾನು ಬ್ರ್ಯಾಕೆಟ್ ಹಾಕ್ಬಿಡ್ತೀನಿ ಅಲ್ಲಿ. ಯಾಕೆ? ಮೊದಲು ನನ್ನ ದೃಷ್ಟಿ ಅಲ್ಲಿಗೆ ಹೋಗ್ತದೆ, ಸರಳ ಆಗ್ತದೆ ನೋಡಲಿಕ್ಕೆ. ಇಲ್ಲಾಂದರೆ ಈ ಸಂಖ್ಯೆಗಳ ಒಂದು ಇದರಲ್ಲಿ ಗೋ ಜಾತ್ರೆಯಲ್ಲಿ ನಾವು ಮುಳುಗೋಗ್ಬಿಡ್ತೀವಿ, ಭಾಳ ಗೊಂದಲ ಆಗ್ಬಿಡುತ್ತೆ, ಯಾರು ಯಾರು ಅಂತ ಕಂಡುಹಿಡಿಯೋಕ್ಕಾಗಲ್ಲ. ನಾವು ಕಳೆದೋಗಿದ್ದೀರಾ ಯಾವಾಗಾದರೂ ಸಂತೆಯಲ್ಲಿ, ಜಾತ್ರೆಯಲ್ಲಿ? ಭಾಳ ಕಷ್ಟ ಅಲ್ವಾ ಹುಡ್ಕೋದು. ಸೌಂಡ್ ಎಷ್ಟಿರುತ್ತೆ, ಎಲ್ಲಿ ನಾವೆಲ್ಲಿ ಹೋಗ್ಬೇಕು, ಯಾರು ನಮ್ಮಮ್ಮ ಯಾರು ನಮ್ಮಪ್ಪ, ಭಾಳ ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ ಬ್ರ್ಯಾಕೆಟ್ ಹಾಕಬೇಕು, ಗುರುತು ಮಾಡಬೇಕು, ಗುರುತು ಮಾಡಬೇಕು. ಅವ್ರಿಗೇನಾದರೂ ಕಟ್ಬಿಡ್ಬೇಕು ಕೈಗೆ, ಅಥವಾ ಬ ಅವರು ಅವ್ರು ಹಾಕೋ ಬಟ್ಟೆನೇ ಚೇಂಜ್ ಮಾಡಿಬಿಡ್ಬೇಕು. ಯೆಲ್ಲೋ ಕಲರ್ ಬಟ್ಟೆ ಹಾಕೊಂಡ್ಬಿಡ್ಬೇಕು, ಎದ್ದು ಕಾಣ್ತಾರೆ ಅವಾಗ ಗುಂಪಲ್ಲಿ, ಹೌದಲ್ವಾ? ಪಿಂಕ್ ಕಲರ್ ಬಟ್ಟೆ, ಯೆಲ್ಲೋ ಕಲರ್ ಬಟ್ಟೆ ಗುಂಪುಗಳಲ್ಲಿ ಎದ್ದು ಕಾಣ್ತಾವೆ, ಹೌದು ತಾನೆ? ಆವಾಗ ಗುರುತು ಹಿಡಿಬೋದು. ಅದೇ ಥರ ನಾವೇನು ಮಾಡ್ತಿದ್ದೀವಿ, ಸರಿನಾ? ಸೊ ಮೂರು ಪ್ಲಸ್ ಎರಡು ಐದಲೇ ಹತ್ತು, ಹನ್ನೊಂದು ಹತ್ತಲೇ ನೂರ ಹತ್ತು ಪ್ಲಸ್ ಹದಿಮೂರು ಎರಡಲೇ ಇಪ್ಪತ್ತಾರು, ಎಷ್ಟಾಗುತ್ತೆ ಮಕ್ಕಳೇ? ಒಂದು ಬೈ ಹದಿಮೂರು ಎಂಟು. ಇದೇನಾಗ್ತದೆ ಎಲ್ಲ ಕೂಡಿಸಿದ್ರೆ? ನೂರ ಹದಿನೇಳು, ನೂರ ಹದಿನೇಳಕ್ಕೆ ಇಪ್ಪತ್ತಾರನ್ನು ಕೂಡಿಸಿದ್ರೆ ನೂರ ಸಾರಿ ನೂರ ಓಕೆ ನೂರ ನಲವತ್ತ್ಮೂರು. ಇದು ಹದಿಮೂರಿಂದ ಭಾಗ ಆಗ್ತದೆ. ಹದಿಮೂರು ಒಂದಲೇ ಹದಿಮೂರು ಒಂದಲೇ ಹದಿಮೂರು, ಶೇಷ ಒಂದು, ಹದಿಮೂರು ಒಂದಲೇ ಹದಿಮೂರು. ಉತ್ತರ ಏನು ಬರ್ತದೆ ಮಕ್ಕಳೇ? Option C. Option C ಇದಕ್ಕೆ ಸರಿಯಾದ ಉತ್ತರ. ಸರಳ ಇತ್ತು. ಮುಂದಿನ ಪ್ರಶ್ನೆ. ಹ್ಞೂ ಈ ವರ್ಷ ಈ ರೀತಿ ಪ್ರಶ್ನೆಗಳು ಭಾಳ ಬರ್ತದೆ ವಿ ಬೊಡಮಾಸ್ ಮೇಲೆ. ವಿ ಬೊಡಮಾಸ್ ಮೇಲೆ ಕ ಖಂಡಿತ ಎರಡರಿಂದ ಮೂರು ಪ್ರಶ್ನೆಗಳು ಬಂದೇ ಬರ್ತದೆ, ನೆನಪಿರಲಿ. ಅವರೇ ಬ್ರ್ಯಾಕೆಟ್ ಹಾಕಿ ಕೊಟ್ಬಿಟ್ಟಿದ್ದಾರೆ, ಮಾಡೋಣ. ಐದು ಎಷ್ಟಲೆ ಇಪ್ಪತ್ತಪ್ಪ, ಐದು ನಾಲ್ಕಲೆ ಭಾಗಾಕಾರ ಎರಡು ಪ್ಲಸ್ ಎಂಟು ಎಷ್ಟಲೆ ಹದಿನಾರು, ಎಂಟೆರಡಲೆ ಗುಣಾಕಾರ ಎರಡು ಪ್ಲಸ್ ಐದು ಎಷ್ಟು ಐದು ಎರಡಲೆ ಹತ್ತು, ಎಂಟು ಮೂರು ಪ್ಲಸ್ ಎರಡು. ಓಕೆ, ಸೊ ಇದನ್ನು ಮಾಡ್ಬೇಕು. ನಂತರ ಭಾಗಾಕಾರ ಮಾಡ್ಬೇಕು ನಾನು. ಎರಡು ಎರಡಲೆ ನಾಲ್ಕು ಪ್ಲಸ್ ಎರಡು ಎಂಟು ಎರಡು ಪ್ಲಸ್ ಎರಡು ಎಂಟು ಐದು, ಎರಡು ಎರಡಲೆ ನಾಲ್ಕು, ಎರಡು ಪ್ಲಸ್ ನಾಲ್ಕು ಪ್ಲಸ್ ಎರಡು ಐದಲೆ ಹತ್ತು, ಹದಿನಾಲ್ಕು ಎರಡು ಹದಿನಾರು. Option C. ಭಾಳ ಸಿಂಪಲ್ ಇತ್ತು ಕ್ವಶನ್ ಇದು, ಭಾಳ ಸರಳ ಪ್ರಶ್ನೆ ಇತ್ತು, ರೈಟ್? ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಇದರ ಒಟ್ಟು ಮೊತ್ತವೆಷ್ಟು ಅಂತ ಕೇಳಿದ್ದಾರೆ. ಪಾಯಿಂಟ್ ಕೆಳಗೆ, ನಂಬರ್ ಕೆಳಗೆ. ಆರು ಮಗ್ಗಿ ಬರುತ್ತಾ ಮಕ್ಕಳೇ? ಆರು ಮಗ್ಗಿ ಬರ್ತದ ನಿಮಗೆ? ಆರು ಮಗ್ಗಿ ಜಪಿಸ್ಬಿಟ್ರಿ ಅಷ್ಟೇ, ಇನ್ನೇನಿಲ್ಲ. ಆರು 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 ಎರಡು ಹನ್ನೆರಡು ದಶಕ ಒಂದು, ಆರು ನಾಲ್ಕು ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದಕ್ಕೆ ಐದು ದಶಕ ಎರಡು, ಆರು ಒಂದು ಎರಡು ಎಂಟು, ಪಾಯಿಂಟಿಗೆ ಪಾಯಿಂಟ್. ಇಲ್ಲ, ಆಪ್ಷನ್ ಬಿ ಆಗತ್ತೆ ಮಕ್ಕಳೇ. ಡನ್. ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಚಲೆ ಎಲ್ಲರೂ thank you. ಎಪ್ಪತ್ತೆರಡು ಮತ್ತು ನೂರ ಎಂಬತ್ತರ ಮಾಸ ಆ ಮೂವತ್ತಾರು, ಅವುಗಳ ಲಾಸ ಎಷ್ಟು?
ಮಸ ಅ ಇಂಟು ಲಾಸ ಅ is equal to ಸಂಖ್ಯೆಗಳ ಗುಣಲಬ್ಧ. ಮಾಸ ಅ ಮೂವತ್ತಾರು ಆದರೆ ಲಾಸ ಎಕ್ಸ್ ಅಂತ ಇಡ್ತೀನಿ, is equal to ಸಂಖ್ಯೆಗಳ ಗುಣಲಬ್ಧ ಎಪ್ಪತ್ತೆರಡು ಇಂಟು ನೂರ ಎಂಬತ್ತು. ಲಾಸ್ ಎಕ್ಸ್ ಅಲ್ಲೇ ಇರಲಿ ಮಕ್ಕಳೇ, ಒಂಟಿ ಮಾಡ್ಕೊಳ್ಳೋಣ. ಎಪ್ಪತ್ತೆರಡು ಇಂಟು ನೂರ ಎಂಬತ್ತರ ಕೆಳಗೆ ಯಾರು ಹೋಗ್ತಾರೆ? ಚೆನ್ನಾಗಿ ಬರೀಬೇಕಪ್ಪ ನಾನು. ಮೂವತ್ತ ಆರು, ಮೂವತ್ತಾರು ಒಂದಲೇ ಇಲ್ಲ, ಒಂದು ಕೆಲಸ ಮಾಡೋಣ. ಹದಿನೆಂಟು ಎರಡಲೇ, ಓಕೆ. ಹದಿನೆಂಟು ಹತ್ತಲೆ, ಎರಡು ಒಂದಲೇ ಎರಡು, ಮೂವತ್ತ ಎರಡಲೆ, ರೈಟ್? ಮೂವತ್ತಾರಲೆ, ಮೂವತ್ತಾರಲೆ, right. So x is equal to ಮೂವತ್ತಾರು ಇಂಟು ಹತ್ತು ಮುನ್ನೂರ ಅರವತ್ತು, ಆಪ್ಷನ್ ಬಿ. ಕ್ಲಿಯರ್? ಮುಂದಿನ ಪ್ರಶ್ನೆ, ಈ ಕೆಳಗಿನದರ ಸರಳೀಕರಣವು ಯಾವ ಫಲಿತಾಂಶ ನೀಡುತ್ತದೆ? ಈ ಕೆಳಗಿನದರ ಸರಳೀಕರಣವು ಯಾವ ಫಲಿತಾಂಶ ನೀಡುತ್ತದೆ? ನೋಡಿ, ವಿ ಬೊಡಮಾಸ್ ಮೇಲೆ ಭಾಳಷ್ಟು ಲೆಕ್ಕಗಳು ಬಂದಿದ್ದಾವೆ ಮಕ್ಕಳೇ, ನೋಡ್ತಿದ್ದೀರಾ? ಹೋದ ವರ್ಷ, ಹೋದ ವರ್ಷಕ್ಕಿಂತ ಹೋದ ವರ್ಷ, ಈ ವರ್ಷ ಭಾಳಷ್ಟು ಬರ್ತದೆ, ಹೇಳ್ತಿದ್ದೀನಿ. ಹೆಚ್ಚಿನ ಅಭ್ಯಾಸ ಭಾಳ ಮುಖ್ಯ. ಸೊ ಎರಡು ಒಂದು ಬೈ ಹದಿನೇಳು ಭಾಗಾಕಾರ ಏಳು ಬೈ ಹತ್ತು ಇಂಟು ಒಂದು ಒಂದು ಬೈ ಮೂವತ್ತ್ಮೂರು. ಭಾಗಾಕಾರ ಗುಣಾಕಾರ ಇದ್ದಾಗ ಮಿಶ್ರ ಭಿನ್ನರಾಶಿಗಳನ್ನು ಏನು ಮಾಡಬೇಕು ನಾವು? ವಿಷಮ ಮಾಡಬೇಕಾಗ್ತದೆ. ಹದಿನೇಳು ಎರಡಲೇ ಮೂವತ್ತ್ನಾಲ್ಕು ಒಂದು ಮೂವತ್ತೈದು ಬೈ ಹದಿನೇಳು. ಭಾಗಾಕಾರ ಇದ್ದದ್ದು ಗುಣಾಕಾರ, ಅಂಶ ಛೇದಕ್ಕೆ ಛೇದ ಅಂಶಕ್ಕೆ, ಮೂವತ್ತ್ಮೂರು ಒಂದಲೇ ಮೂವತ್ತ್ಮೂರು ಒಂದು ಮೂವತ್ತ್ನಾಲ್ಕು ಬೈ ಮೂವತ್ತ್ಮೂರು. ಎಷ್ಟು ಅದ್ಭುತ ಆಯ್ತಲ್ಲ. ಏಳು ಒಂದಲೇ ಏಳು ಐದಲೇ, ಕರೆಕ್ಟ್ರಾ? ಹದಿನೇಳು ಒಂದಲೇ ಹದಿನೇಳು ಎರಡಲೇ, ವಾವ್. ಐದು ಹತ್ತಲೇ ಐವತ್ತು, ಐದೆರಡಲೆ ಹತ್ತು, ಹತ್ತು ಹತ್ತಲೇ ನೂರು ಡಿವೈಡೆಡ್ ಬೈ ಮೂವತ್ತ್ಮೂರು. ನೂರು ಡಿವೈಡೆಡ್ ಬೈ ಮೂವತ್ತ್ಮೂರು ಇದೇನಂತ ಮಾಡ್ಬೋದು? ಮೂವತ್ತ್ಮೂರು ಮೂರಲೆ ತೊಂಬತ್ತೊಂಬತ್ತು ಶೇಷ ಒಂದು. ಸೊ ಮೂರು ಒಂದು ಬೈ ಮೂವತ್ತ ಮೂರು, ಆಪ್ಷನ್ ಅಷ್ಟೇ. ಅದ್ಭುತ ಪ್ರಶ್ನೆ, ಭಾಳ ಚೆನ್ನಾಗಿತ್ತು. ಮುಂದಿನ ಪ್ರಶ್ನೆ, ಹದಿನೈದು ಮೀಟರ್ ಉದ್ದದ ಒಂದು ಕೊಠಡಿಯ ನೆಲವನ್ನು ಸಂಪೂರ್ಣ ಮುಚ್ಚಲು ಸಂಪೂರ್ಣವಾಗಿ ಮುಚ್ಚಲು ಹದಿನೈದು ಸೆಂಟಿಮೀಟರ್ ಇಂಟು ಹನ್ನೆರಡು ಸೆಂಟಿಮೀಟರ್ ಅಳತೆಯ ಏಳು ಸಾವಿರದ ಐನೂರು ಟೈಲ್ಸ್ಗಳು ಬೇಕಾಗುತ್ತದೆ. ಎಷ್ಟು ಟೈಲ್ಸ್ಗಳು? ಏಳು ಸಾವಿರದ ಐನೂರು ಟೈಲ್ಸ್ಗಳು ಬೇಕಾಗ್ತದೆ. ಹಾಗಾದರೆ ಕೊಠಡಿಯ ಅಗಲ ಎಷ್ಟಿದೆ? ಇದುವರೆಗೂ ಏನು ಕೇಳ್ತಿದ್ರು ನಮ್ಮನ್ನು? ಟೈಲ್ಸ್ಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ರು. ಕೊಠಡಿದು ಅಳತೆ ಕೊಡ್ತಿದ್ರು, ಟೈಲ್ಸಿಂದು ಅಳತೆ ಕೊಡ್ತಿದ್ರು. ನಾವೇನು ಮಾಡ್ತಿದ್ವಿ? ಸಹಜವಾಗಿ ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ is equal to ಟೈಲ್ಸ್ಗಳ ಸಂಖ್ಯೆ ಕಂಡುಹಿಡಿತಾ ಇದ್ವಿ. ಆದರೆ ಈ ಸರಿ ಉಲ್ಟಾ ಕೊಟ್ಟಿದ್ದಾರೆ.
ಏಳು ಸಾವಿರದ ಐನೂರು ಟೈಲ್ಸ್ ಇದ್ದಾವೆ. ಆ ರೂಮಿಗೆ ಹಾಕ್ಲಿಕ್ಕೆ ಎಷ್ಟು ಟೈಲ್ಸ್ ಬೇಕು? ಏಳು ಸಾವಿರದ ಐನೂರು ಟೈಲ್ಸ್ ಬೇಕು. ಒಂದು ಟೈಲ್ಸ್ನ ಅಳತೆ ಕೊಟ್ಟಿದ್ದಾರೆ, ಹದಿನೈದು ಸೆಂಟಿಮೀಟರ್ ಇಂಟು ಹನ್ನೆರಡು ಸೆಂಟಿಮೀಟರ್ ಇದೆ ಅಂತ ಹೇಳಿದ್ದಾರೆ ಅವರೇ. ಹಾಗಾದರೆ ಕೊಠಡಿಯ ವಿಸ್ತೀರ್ಣ ಕೇಳಿದವರು, ಕೊಠಡಿಯ ಅಗಲ ಕೇಳಿದ್ದಾರೆ. ಕೊಠಡಿ ಎಷ್ಟು ಅಗಲ ಇದೆ, ಅಥವಾ ಹೀಗೂ ಕೇಳ್ಬೋದಿತ್ತು, ಕೊಠಡಿ ಎಷ್ಟು ಉದ್ದ ಇದೆ, ಕೊಠಡಿ ಎಷ್ಟು ಉದ್ದ ಇದೆ ಅಂತಲೂ ಕೇಳ್ಬೋದಿತ್ತು, ರೈಟ್? ಹದಿನೈದು ಆ ಕೊಠಡಿ ಎಷ್ಟು ಉದ್ದ ಇದೆ ಅಂತ ಅವರೇ ಕೊಟ್ಟಿದ್ದಾರೆ ಆಲ್ರೆಡಿ. ಹದಿನೈದು ಮೀಟ್ರ್ ಉದ್ದ ಇದೆ, ಹದಿನೈದು ಮೀಟ್ರ್ ಉದ್ದ ಇದೆ. ಏನು ಕೊಟ್ಟಿದ್ದಾರೆ ಮಕ್ಕಳೇ? ಉದ್ದ ಕೊಟ್ಟಿದ್ದಾರೆ, ಕೊಠಡಿ ಉದ್ದ, ಕೊಠಡಿಯ ಉದ್ದ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಹದಿನೈದು ಮೀಟರ್, ಹೌದಾ? ಟೈಲ್ಸ್ನ ಅಳತೆ, ಟೈಲ್ಸ್ನ ಅಳತೆ ಎಷ್ಟು ಕೊಟ್ಟಿದ್ದಾರೆ? ಹದಿನೈದು ಸೆಂಟಿಮೀಟರ್ ಇಂಟು ಹನ್ನೆರಡು ಸೆಂಟಿಮೀಟರ್ ಇದೇ ತಾನೇ ಟೈಲ್ಸ್ನ ಅಳತೆ. ಟೈಲ್ಸ್ ಎಷ್ಟಿದಾವೆ ಮತ್ತೆ? ಟೈಲ್ಸ್ ಸಂಖ್ಯೆ ಎಷ್ಟಿದಾವೆ? ಸಂಖ್ಯೆ ಏಳು ಸಾವಿರದ ಇಷ್ಟು ಕೊಟ್ಟಿದ್ದಾರೆ. ನಮಗೇನು ಕಂಡುಹಿಡಿಯೋಕೆ ಕೇಳಿದ್ದಾರೆ? ಅಗಲ. ಯಾರು? ಕೊಠಡಿಯ ಕೊಠಡಿಯ ಅಗಲ ಎಷ್ಟು ಅಂತ ಕೇಳಿದ್ದಾರೆ. ಇಷ್ಟೇ ತಾನೇ ಇರೋದು. ನಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ ಏನಂತ ಗೊತ್ತಿದೆ? ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ is equal to ಟೈಲ್ಸ್ಗಳ ಸಂಖ್ಯೆ. ಕೊಠಡಿಯ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎಷ್ಟು ಕೊಟ್ಟಿದ್ದಾರೆ? ಹದಿನೈದು ಮೀಟರ್. ಅಗಲ ಎಷ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅಗಲ ಅ ಮೀಟರ್ ಕೊಟ್ಟಿದ್ದಾರೆ. ಅವು ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ ಎಷ್ಟು? ಹದಿನೈದು ಸೆಂಟಿಮೀಟರ್ ಇಂಟು ಹನ್ನೆರಡು ಸೆಂಟಿಮೀಟರ್. ಇವೆರಡನ್ನು ಮಾಡಿದ್ರೆ ಟೈಲ್ಸ್ಗಳ ಸಂಖ್ಯೆ ಎಷ್ಟು ಬರಬೇಕು? ಏಳು ಸಾವಿರದ ಐನೂರು ಬರಬೇಕು. ಒಪ್ತೀರಾ? ಒಪ್ತೀರಾ? ಅಗಲ ಒಂಟಿ ಮಾಡ್ಕೊಂಬಿಡೋಣ ಸುಮ್ಮನೆ ಈ ಸರಿ. ಅಗಲ ಒಂಟಿ ಮಾಡ್ಕೊಂಬಿಡೋಣ. ಅಗಲ ಒಂಟಿ ಆಗಬೇಕು ಅಂದರೆ ಹದಿನೈದು ಎಲ್ಲಿ ಹೋಗುತ್ತೆ? ಹದಿನೈದು ಮೀಟ್ರ್ ಎಲ್ಲಿ ಹೋಗುತ್ತೆ? ಹದಿನೈದು ಮೀಟ್ರ್ ಕೆಳಗೆ ಬರುತ್ತೆ. ಒಪ್ತೀರಾ? ಹದಿನೈ ಹದಿನೈದು ಸೆಂಟಿಮೀಟ್ರ್ ಮತ್ತು ಹನ್ನೆರಡು ಸೆಂಟಿಮೀಟರ್ ಹೋಗುತ್ತೆ, ಅದು ಮೇಲೆ ಹೋಗುತ್ತೆ. ಹದಿನೈದು ಸೆಂಟಿಮೀಟರ್ ಇಂಟು ಹನ್ನೆರಡು ಸೆಂಟಿಮೀಟರ್ ಇವೆಲ್ಲ ಎಲ್ಲ ಹೋಗ್ತದೆ? ಮೇಲೆ ಹೋಗ್ತದೆ. ಎಲ್ಲವೂ ಸೆಂಟಿಮೀಟ್ರಲ್ಲಿ ಇರೋ ಕಾರಣಕ್ಕೆ, ಎಲ್ಲವೂ ಸೆಂಟಿಮೀಟ್ರಲ್ಲಿ ಇರೋ ಕಾರಣಕ್ಕೆ ಏನಾಗ್ತದೆ ಇಲ್ಲಿ ಮಕ್ಕಳೇ ನೋಡಿರಿ, ಏಳು ಸಾವಿರದ ಐನೂರು ಇಂಟು ಹದಿನೈದು ಸೆಂಟಿಮೀಟರ್ ಇಂಟು ಹನ್ನೆರಡು ಸೆಂಟಿಮೀಟರ್ ಡಿವೈಡೆಡ್ ಬೈ, ಇದನ್ನು ಸೆಂಟಿಮೀಟ್ರಿಗೆ ಮಾಡಿದ್ರೆ ಏನಾಗ್ತದೆ? ಸೆಂಟಿಮೀಟ್ರ್ ಮಾಡಿದ್ರೆ ಏನಾಗ್ತದೆ? ಸಾವಿರದ ಐನೂರು ಸೆಂಟಿಮೀಟರ್. ಒಂದು ನಿಮಿಷ ನೋಡಿ, ಕೇ ನೋಡಿ ಹೇಗಾಗ್ತದೆ ನೋಡಿರಿ. ಎರಡು ಸೊನ್ನೆ ಎರಡು ಸೊನ್ನೆ, ಹದಿನೈದು ಒಂದೇ ಹದಿನೈದು ಐದಲೇ, ಸೆಂಟಿಮೀಟರ್ಗೆ ಸೆಂಟಿಮೀಟರ್ ಹೋಯಿತು, ಕರೆಕ್ಟ್ರಾ? ಈಗ ಇಷ್ಟು ಉಳಿತ ನಮ್ಮ ಹತ್ರ, ಇಷ್ಟು ಉಳಿತ ಮಕ್ಕಳೇ. ಇದನ್ನು ಹೇಗೆ ಮಾಡ್ಬೇಕು ನೋಡ್ರಿ, ಇದನ್ನು ಹೇಗೆ ಮಾಡಬೇಕು? ಅಗಲ is equal to ಹದಿನೈದು ಐದಲೇ ಎಪ್ಪತ್ತೈದು ಇಂಟು ಹನ್ನೆರಡು ಸೆಂಟಿಮೀಟರ್. ಹನ್ನೆರಡು ಐದಲೇ ಅರವತ್ತಕ್ಕೆ ಸೊನ್ನೆ ದಶಕ ಆರು, ಹನ್ನೆರಡು ಏಳಲೆ ಎಂಬತ್ನಾಲ್ಕು ಪ್ಲಸ್ ಆರು ತೊಂಬತ್ತು, ಏನು ಬರ್ತದೆ ಸೆಂಟಿಮೀಟರ್ಗೆ ಸೆಂಟಿಮೀಟರ್. ಅಗಲ ಎಷ್ಟು ಬರ್ತದೆ ಮಕ್ಕಳೇ? ಒಂಬೈನೂರು ಸೆಂಟಿಮೀಟ್ರ್. ಒಂಬೈನೂರು ಸೆಂಟಿಮೀಟ್ರ್ ಅಂದರೆ ಏನು? ಒಂಬೈನೂರು ಸೆಂಟಿಮೀಟ್ರ್ ಅಂದರೆ ಏನು? ಒಂಬತ್ತು ಮೀಟ್ರು. ಒಂದು ಮೀಟ್ ನೂರು ಸೆಂಟಿಮೀಟ್ರಿಗೆ ಒಂದು ಮೀಟರ್, ಒಂಬೈನೂರು ಸೆಂಟಿಮೀಟ್ರಿಗೆ ಒಂಬತ್ತು ಮೀಟರ್. ಆಪ್ಷನ್ A. Option A ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಚಲೆ ರೈಟ್. ಎರಡು ಸಾವಿರದ ನೂರು ಅವಿಭಾಜ್ಯ ಅಪ ಅಪವರ್ತನೀಕರಣ ಏನಾಗಿರ್ತದೆ ಅದರದ್ದು? ಆಪ್ಷನ್ ನೋಡ್ಬೋದಾ? ನಾಲ್ಕು ಅವಿಭಾಜ್ಯ ಸಂಖ್ಯೆ ಅಲ್ಲ, ಮೂವತ್ತೈದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಹದಿನೈದು ಅವಿಭಾಜ್ಯ ಸಂಖ್ಯೆ ಅಲ್ಲ. Option C. ಈ ರೀತಿ ನೋಡಿಯೇ ಎಲಿಮಿನೇಟ್ ಮಾಡ್ಬೋದು, ರೈಟ್? ಅವಿಭಾಜ್ಯ ಅಪವರ್ತನೀಕರಣ ಮಾಡಲೇಬೇಕಂತೇನಿಲ್ಲ. ಮುಂದಿನ ಪ್ರಶ್ನೆ, ಒಂದು ಸಭಾಂಗಣದ ಉದ್ದ ಮತ್ತು ಅಗಲದ ನಡುವಿನ ವ್ಯತ್ಯಾಸ ಇಪ್ಪತ್ತ್ಮೂರು ಮೀಟರ್ ಇದೆ. ಉದ್ದ ಮತ್ತು ಅಗಲದ ನಡುವಿನ ವ್ಯತ್ಯಾಸ ಎಷ್ಟಿದೆ ಅಂತೆ? ಇಪ್ಪತ್ತ್ಮೂರು ಮೀಟ್ರು. ಉದ್ದ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ಉದ್ದ ಮೈನಸ್ ಅಗಲ ಎಷ್ಟು ಬರಬೇಕು? ಇಪ್ಪತ್ತ್ಮೂರು ಮೀಟರ್, ಕರೆಕ್ಟಾ? ಓಕೆ, ಇದನ್ನು ಕೊಟ್ಟಿದ್ದಾರೆ. ಸಭಾಂಗಣದ ನೆಲದ ಪರಿಧಿಯು ಇನ್ನೂರು ಮೀಟರ್, ಇನ್ನೂರ ಆರು ಮೀಟರ್. ನೆಲದ ಪರಿಧಿ ಅಂದರೆ ಆಯತದ ಸುತ್ತಳತೆ. ಉದ್ದ ಅಗಲ ಇದೆ ಅಂದರೆ ಆಯತ, ಅದು ಆಯತದ ಸುತ್ತಳತೆ ಎಷ್ಟಿದೆ ಅಂತೆ? ಇನ್ನೂರ ಆರು ಮೀಟರ್. ಹಾಗಾದರೆ ನೆಲದ ಅದು ಆದರೆ ನೆಲದ ವಿಸ್ತೀರ್ಣ ಚದರ ಮೀಟರ್ಗಳಲ್ಲಿ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಏನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ? ಆಯತದ ವಿಸ್ತೀರ್ಣ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಆಯ್ತು ಬರ್ರಿ ಕಂಡುಹಿಡಿಯೋಣ. ಉದ್ದ ಇಂಟು ಅಗಲ ತಾನೆ ಆಯತದ ವಿಸ್ತೀರ್ಣ. ಉದ್ದ ಗೊತ್ತಿದೆಯಾ? ಅಗಲ ಗೊತ್ತಿದೆಯಾ? ಕಂಡುಹಿಡಿಯೋಕೆ ಬರ್ತದ? ಬರ್ತದಾ? ಬರ್ರಿ ಕಂಡುಹಿಡಿಯೋಣ. ಆಯತದ ಸುತ್ತಳತೆ ಅಂದ್ರೆ ಏನು? ಎರಡು ಇಂಟು ಉದ್ದ ಪ್ಲಸ್ ಅಗಲ is equal to ಇನ್ನೂರ ಆರು ಮೀಟರ್. ಹೌದು ಮಕ್ಕಳೇ, ಉದ್ದ ಪ್ಲಸ್ ಅಗಲ is equal to ಆರು ಮೀಟರ್. ಆಯತದ ಸುತ್ತಳತೆ is equal to ಇನ್ನೂರ ಆರು ಮೀಟರ್. ಓಕೆ, ಇಲ್ಲಿ ಉದ್ದ ಏನ ಆಯಿತು? ಇಲ್ಲಿ ಉದ್ದ ಪ್ಲಸ್ ಅಗಲ ಬರ್ತದೆ. ಉದ್ದ ಪ್ಲಸ್ ಅಗಲ is equal to ಇನ್ನೂರ ಆರು ಮೀಟರ್ ಡಿವೈಡೆಡ್ ಬೈ ಎರಡು. ಎರಡು ಕೆಳಗೆ ಹೋಗ್ತದೆ. ಎಸ್, ಎರಡು ಒಂದಲೇ ಎರಡು ಒಂದಲೇ ಎರಡು, ಸೊನ್ನೆಗೆ ಸೊನ್ನೆ, ಎರಡು ಮೂರಲೆ ಆರು. ಒಪ್ತೀರಾ? ಒಪ್ಪುವೀರಾ? ಹೆಲೋ. ಓಕೆ, ಉದ್ದ ಪ್ಲಸ್ ಅಗಲ. ಉದ್ದ ಗೊತ್ತಿದೆಯಾ ನಮಗೇನು ಅಂತ? ಅಗಲ ಗೊತ್ತಿದೆಯಾ? ತಡಿಯಪ್ಪ, ಇಲ್ಲಿದೆಯಲ್ಲ, ಇದನ್ನು ಬಳಸ್ಕೊಬೇಕು. ಅವ್ರು ಸುಮ್ಮ ಸುಮ್ಮನೆ ಕೊಟ್ಟಿಲ್ಲ ಇದನ್ನು ನಾವು. ಇಲ್ಲಿ ಉದ್ದ ಉಳಿಸ್ಕೊ. ಇಪ್ಪತ್ತ್ಮೂರು ಆ ಕಡೆ ಹೋಗುತ್ತಲ್ವಾ? ಇಪ್ಪತ್ತ್ಮೂರು ಆ ಕಡೆ ಹೋಗುತ್ತಲ್ವ? ಆ ಆ ಎಲ್ಲೋಗುತ್ತೆ? ಮೈನಸ್ ಆ ಆ ಕಡೆ ಹೋಗ್ತದೆ. ಏನಾಗ್ತದೆ ಅವಾಗ? ಇಪ್ಪತ್ತ್ಮೂರು ಪ್ಲಸ್ ಆ, ಇಪ್ಪತ್ತ್ಮೂರು ಪ್ಲಸ್ ಆ. ಅಲ್ಲಿ ಉದ್ದ ಅಂದ್ರೇನು ನಮಗೆ? ಉದ್ದ ಅಂದ್ರೇನು? ಇಪ್ಪತ್ತ್ಮೂರು ಪ್ಲಸ್ ಆ, ಹೌದು ತಾನೇ? ಇನ್ನೊಂದೇನಿದೆ? ಅ ಇದೆ. ಎಲ್ಲ ಸೇರಿದ್ರೆ ಎಷ್ಟಾಗುತ್ತೆ? ನೂರ ಮೂರು metre. Yes or no? A plus ಆ ಏನಾಗ್ತದೆ? ಎರಡು ಅ. ಇಪ್ಪತ್ತ್ಮೂರು ಆ ಕಡೆ ಕಳಿಸಿದ್ರೆ ಏನಾಗುತ್ತೆ? ನೂರ ಮೂರು ಮೈನಸ್ ಇಪ್ಪತ್ತ್ಮೂರು, ಅ ಎರಡು ಅ is equal to ಎಂಬತ್ತು. ಅ is equal to ಏನಾಗುತ್ತೆ? ಎರಡೊಂದಲೇ ಎರಡು ನಾಲ್ಕಲೆ ನಾಲ್ಕು, ಸೊನ್ನೆಗೆ ಸೊನ್ನೆ, ಎಷ್ಟು ಬರ್ತದೆ? ನಲವತ್ತು ಮೀಟರ್. ಅಗಲ ನಲವತ್ತು ಮೀಟ್ರ್ ಬಂತ? ಅಗಲ ನಲವತ್ತು ಮೀಟ್ರ್ ಬಂತ? ಅಗಲ ನಲವತ್ತು ಮೀಟ್ರ್ ಬಂತಂದರೆ ಉದ್ದ ಎಷ್ಟಾಕತ್ತೆ ಹೇಳ್ರಿ ನೋಡೋಣ.
ವೆರಿ ಗುಡ್, ಅರವತ್ತ್ಮೂರು ಮೀಟರ್. ಯಾಕಂದರೆ ಉದ್ದ ಏನು? ಅಗಲಕ್ಕೆ ಇಪ್ಪತ್ತ್ಮೂರು ಸೇರಿಸಿರ್ಬೇಕು. ಉದ್ದ ಏನು? ಅಗಲಕ್ಕೆ ಇಪ್ಪತ್ತ್ಮೂರು ಸೇರಿಸಿದ್ರೆ ಎಷ್ಟಾಗುತ್ತೆ? ನಲ್ವತ್ತಕ್ಕೆ ಇಪ್ಪತ್ತ್ಮೂರು ಸೇರಿಸಿದ್ರೆ ಎಷ್ಟಾಗುತ್ತೆ? ನಲ್ವತ್ತಕ್ಕೆ ಇಪ್ಪತ್ತ್ಮೂರು ಸೇರಿಸಿದ್ರೆ ಎಷ್ಟಾಗುತ್ತೆ? ಅರವತ್ತ್ಮೂರು. ರೈಟ್ ಜೀವನ ಎಸ್ ಬಿ, ರೈಟ್. ಸೊ ಉದ್ದ ಮತ್ತು ಅಗಲ ಎರಡು ಸಿಗ್ತಾ, ಉದ್ದ ಮತ್ತು ಅಗಲ ಎರಡು ಸಿಗ್ತಾ, ಉದ್ದ ಮತ್ತು ಅಗಲ ಎರಡು ಸಿಕ್ಕ ಮೇಲೆ ಏನು ಮಾಡ್ಬೋದು ನಾವು? ವಿಸ್ತೀರ್ಣ ಕಂಡುಹಿಡಿಬೋದು. ಎಸ್, ಉದ್ದ ನಲವತ್ತು, ಉದ್ದ ಅರವತ್ತ್ಮೂರು ಮೀಟರ್, ಅಗಲ ನಲವತ್ತು ಮೀಟರ್. ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಒಂದು ಇಪ್ಪತ್ತ ಐದು, ಸೊನ್ನೆಗೆ ಸೊನ್ನೆ ಚದರ ಮೀಟರ್. ಆಪ್ಷನ್ ನೋಡಿ, ಟ್ಯಾಲಿ ಮಾಡ್ತೀರಾ? ಟ್ಯಾಲಿ ಮಾಡ್ತೀರಾ? ಸಭಾಂಗಣದ ಉದ್ದ ಮತ್ತು ಅಗಲದ ನಡುವಿನ ವ್ಯತ್ಯಾಸ ಇಪ್ಪತ್ತ್ಮೂರು ಮೀಟರ್. ಇದರ ವ್ಯತ್ಯಾಸ ಎಷ್ಟು ಬರ್ತದೆ ನೋಡ್ರಿ? ಇಪ್ಪತ್ತ್ಮೂರು ಮೀಟರ್ ಬರ್ತದ ಇಲ್ಲ? ಉದ್ದ ಮೈನಸ್ ಅಗಲ ಅರವತ್ತ್ಮೂರು ಮೈನಸ್ ನಲವತ್ತೇನು ಬರ್ತದೆ? ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು. ಎಸ್, ಇಪ್ಪತ್ತ್ಮೂರು. ಇಲ್ಲಿಂದ ಇಲ್ಲಿ ಬನ್ನಿ, ಆಯಿತಾ? Very good. ಮುಂದಿನ ಪ್ರಶ್ನೆ. ಓ, ಇದು ಕೊನೆಯ ಪ್ರಶ್ನೆ ಆಗಿತ್ತು. All right. So ಇಲ್ಲಿಗೆ ನಿಮ್ಮ ಎರಡು ಸಾವಿರದ ಇಪ್ಪತ್ತೆರಡರ ಪ್ರವೇಶ ಪರೀಕ್ಷೆಯ Navodaya ಪ್ರಶ್ನೆ ಪತ್ರಿಕೆಯ ನವ ಗಣಿತ ವಿಭಾಗ ಮುಕ್ತಾಯಗೊಳ್ತಾ ಇದೆ. ಮುಂದಿನ ತರಗತಿಯಲ್ಲಿ ಮುಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಜೊತೆಗೆ ನಿಮ್ಮನ್ನು ಕಾಣ್ತೇನೆ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.